ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾನು ನಿಮಗೆ Face Glowing oil ಹೇಗೆ ಮಾಡೋದು ಅಂತ ಸಿಂಪಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಬಾಣಲಿನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಬಟ್ಲು ಕೊಬ್ಬರಿ ಎಣ್ಣೆನ ತಗೊಂಡಿದ್ದೀನಿ, ಒಂದು ಬಟ್ಲು ಕ್ಯಾರೆಟ್ನ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಕೊಬ್ಬರಿ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ನಾನು ಒಂದು ಬಟ್ಲು ಕೊಬ್ಬರಿ ಎಣ್ಣೆಗೆ ಒಂದು ಬಟ್ಲು ಕ್ಯಾರೆಟ್ನ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಎರಡೂ ಕೂಡ ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಇವಾಗ ನೋಡಿ, ಎಣ್ಣೆ ಬಿಸಿ ಆಯಿತು. ಕ್ಯಾರೆಟ್ ತುರಿನ ಹಾಕ್ಕೊಳ್ಳೋಣ. ಚೆನ್ನಾಗಿ ಎರಡು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆಯಲ್ಲಿ ಕ್ಯಾರೆಟ್ ತುರಿ ಗೋಲ್ಡನ್ ಬ್ರೌನಿಷ್ ಬರೋವರೆಗೂ ನಾವು ಇದನ್ನು ಹಾಗೇನೆ ಬಿಡಬೇಕಾಗುತ್ತೆ. ಒಂದು 5ರಿಂದ 7 ನಿಮಿಷದವರೆಗೂ ಟೈಮ್ ತಗೊಳುತ್ತೆ. ಈ ಆಯಿಲ್ನ ನಾವು ಡೈಲಿ 2 ಟೈಮ್ಸು ಫೇಸ್ಗೆ ಅಪ್ಲೈ ಮಾಡಬೇಕಾಗುತ್ತೆ, ಬೆಳಗ್ಗೆ ಮತ್ತು ರಾತ್ರಿ. ಎಣ್ಣೆನ ಹಚ್ಚಿಬಿಟ್ಟು ಒಂದು 2ರಿಂದ 3 ನಿಮಿಷದವರೆಗೂ ಮಸಾಜ್ ಮಾಡ್ಕೊಳ್ಳಿ. ಒಂದು ಅರ್ಧ ಗಂಟೆ ಹಾಗೆ ಬಿಡಿ. ಆಮೇಲೆ ಉಗುರು ಬೆಚ್ಚ ನೀರಿಂದ ನಿಮ್ಮ ಫೇಸ್ನ ವಾಶ್ ಮಾಡ್ಕೊಳ್ಳಿ. ನಿಜವಾಗ್ಲೂ ಒಂದು ವಾರದಲ್ಲಿ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ, ನಿಮ್ಮ ಫೇಸು ಗ್ಲೋ ಆಗುತ್ತೆ. ನಮ್ಮ ಮನೇಲಿರೋ 2 ಇಂಗ್ರೀಡಿಯೆಂಟ್ಸಿಂದನೇ ನಾವು ನಮ್ಮ ಫೇಸ್ನ ಸಖತ್ತಾಗಿ ಗ್ಲೋಯಿಂಗನ್ನಾಗಿ ಮಾಡ್ಕೋಬಹುದು. ನೀವು ಕೂಡ ಟ್ರೈ ಮಾಡಿ, ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಇದೆ. ನೀವು ಬೇಕಂದರೆ ನ್ಯಾಚುರಲ್ ಕೊಕೊನಟ್ ಆಯಿಲ್ ಕೂಡ ಯೂಸ್ ಮಾಡ್ಬೋದು, ಇನ್ನೂ ಒಳ್ಳೆ ರಿಸಲ್ಟ್ ಬರುತ್ತೆ. ಇವಾಗ ರೆಡಿ ಆಗ್ತಾ ಬಂತು ಎಣ್ಣೆ. ನೋಡಿ, ಈ ರೀತಿ ಗೋಲ್ಡನ್ ಬ್ರೌನಿಷ್ ಬರಬೇಕು. ತಳ ಏನೂ ಹತ್ಕೊಳ್ಳಲ್ಲ, ಆರಾಮಾಗಿ ನಾವು ಎಣ್ಣೆನ ಮಾಡ್ಕೋಬಹುದು. ನೋಡಿ, ಎಣ್ಣೆ ತಣ್ಣಗಾಗಿದೆ. ಇವಾಗಿನ ಇದನ್ನು ಜರಡಿ ಮಾಡ್ಕೊಳ್ಳೋಣ. ಒಂದು ಬೌಲ್ಗೆ ನಾನು ಜರಡಿ ಮಾಡ್ತಾಯಿದ್ದೀನಿ ಎಣ್ಣೆನ. ನೀವು ಬೇಕಂದರೆ ಒಂದು ಕಾಟನ್ ಬಟ್ಟೆಯಲ್ಲಿ ಕೂಡ ನೀವು ಜರಡಿನ ಮಾಡ್ಕೋಬೋದು. ನೋಡಿ, ನಾನು ಬೌಲಿಗೆ ಜರಡಿ ಮಾಡಿ ಎಣ್ಣೆನ ಇಟ್ಕೊಂಡಿದ್ದೀನಿ. ಇವಾಗ ಆಲ್ಮಂಡ್ ಆಯಿಲ್ನ ತೊಗೊಂಡಿದ್ದೀನಿ. ಒಂದು 10 ಡ್ರಾಪ್ಸ್ನ ಇದಕ್ಕೆ ಕ್ಯಾರೆಟ್ ಆಯಿಲ್ಗೆ ನಾನು ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಜಸ್ಟ್ 10 ಡ್ರಾಪ್ಸ್ ಸಾಕಾಗುತ್ತೆ. ಅಷ್ಟು ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೋಬೇಕು ನಾವು ಇವಾಗ. ನೋಡಿ, ಮಿಕ್ಸ್ ಮಾಡ್ತಾಯಿದ್ದೀನಿ.
ನಾನು ಡ್ರಾಪರ್ ಬಾಟಲ್ನ ತಗೊಂಡಿದ್ದೀನಿ. ಇದರಲ್ಲಿ ಇವಾಗ ಇದನ್ನು ಹಾಕಿಬಿಟ್ಟು ಸ್ಟೋರ್ ಮಾಡಿ ಇಟ್ಕೊತೀನಿ. ಈ ಎಣ್ಣೆ ನನಗೆ ಒಂದು ವಾರ ಆಗುತ್ತೆ. ನೋಡಿ, ನಾನು ಡ್ರಾಪರ್ ಬಾಟಲಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇಷ್ಟು ಎಣ್ಣೆ ನನಗೆ ಒಂದು ವಾರಕ್ಕೆ ಕರೆಕ್ಟಾಗಿ ಆಗುತ್ತೆ. ಇವಾಗ ಯಾವ ರೀತಿ ಹಾಕಿಬಿಟ್ಟು ಅಪ್ಲೈ ಮಾಡೋದನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಕೈ ಮೇಲೆ ನೋಡಿ, ಈ ರೀತಿ ನೀವು 2ರಿಂದ ಒಂದು 3 ನಿಮಿಷದವರೆಗೂ ಮಸಾಜ್ ಮಾಡ್ಕೊಳ್ಳಿ ಫೇಸ್ನ. 100% ನಿಮಗೆ ರಿಸಲ್ಟು 7 ಡೇಸಲ್ಲೇ ಗೊತ್ತಾಗುತ್ತೆ. Okay, thank you.